ಈ ತಾಯಿಗೆ ನಾನೂರ ಐವತ್ತಾರು ಕೋಟಿ ವರ್ಷಗಳ ಇತಿಹಾಸ ಇದೆ. ಈ ಭೂಮಂಡಲಕ್ಕೆ ನಾನೂರ ಐವತ್ತಾರು ಕೋಟಿ ವರ್ಷಗಳ ಇತಿಹಾಸದಲ್ಲಿ ಈ ಭೂಮಿ ಮೇಲೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ನಾವು ಜೀವನ ಮಾಡ್ತಿದ್ದೇವೆ. ಅದರಲ್ಲಿ ನಾವು ಕೂಡ ಮನುಷ್ಯರೊಬ್ರು. ಬಹುಶಃ ಮನುಷ್ಯರಾದ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಇದನ್ನ ಹೃದಯದಿಂದ ತಾವೆಲ್ಲರೂ ಅರ್ಥೈಸ್ಕೊಳ್ಬೇಕಾಗಿದೆ. ಭಾಗಶಃ ತಾಯಿ ಗರ್ಭದಿಂದ ಭೂಮಿಗೆ ಬಂದಾಗ, ನನ್ನ ತಾಯಿಯ ಗರ್ಭದಿಂದ ನಾನು ಭೂಮಿಗೆ ಬಂದಾಗ ನನಗೆ ಉಸಿರಿತ್ತು, ಹೆಸರಿರ್ಲಿಲ್ಲ. ಅದೇ ಭೂಗರ್ಭದಿಂದ ಮತ್ತೊಮ್ಮೆ ತಾಯಿ ಬಳಿಗೆ ಹೋಗಿ ಮಲಗಿದಾಗ ಉಸಿರಿರಲ್ಲ, ಹೆಸರಿರುತ್ತೆ. ಬಹುಶಃ ನಾವ್ ಯಾರು ಊಹಿಸ್ಲಿಕ್ಕೂ ಇಲ್ಲ, ನಾನು ಯಾಕೆ ಮನುಷ್ಯನಾಗಿ ಹುಟ್ಟಿದೆ, ನನ್ಗೆ ಯಾಕೆ ಆ ಸೃಷ್ಟಿಕರ್ತ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಮನುಷ್ಯ ಜಾತಿಯಾಗಿ ನನ್ನನ್ನು ಹುಟ್ಟಿಸ್ದ. ಸರಿ, ನಾನು ಮನುಷ್ಯ ಜಾತಿಯಾಗಿ ಹುಟ್ಟಿದೆ, ನಾನು ಏನ್ ಮಾಡ್ಬೇಕು, ನನ್ನ ಕರ್ತವ್ಯ ಏನು, ನನ್ನ ಜೀವನದ ಉದ್ದೇಶ ಏನು? ಅನ್ಯತಾ ಭಾವಿಸ್ಬೇಡಿ. ಕತ್ತೆನೂ ಕೂಡ ಜೀವನದಲ್ಲಿ ಬಹಳ ಕಷ್ಟಪಡುತ್ತೆ. ಅತ್ಯಂತ ಶ್ರಮಜೀವಿ, ಶ್ರಮ ಪ್ರಾಣಿ ಅಂದ್ರೆ ಕತ್ತೆನೂ ಕೂಡ. ಕತ್ತೆನೂ ಕಷ್ಟಪಡುತ್ತೆ, ಏನ್ ಪ್ರಯೋಜನ? ಇನ್ನೂ ಒಂದ್ ಮಾತು ಹೇಳ್ತೀನಿ, ಅನ್ಯತಾ ಭಾವಿಸ್ಬೇಡಿ. ಜೀವನದಲ್ಲಿ ಕಡ್ಲೆಕಾಯಿ ಮಾರೋರು ಕೂಡ ತುಂಬಾ ಕಷ್ಟಪಡ್ತಾರೆ. ಬಹುಶಃ ನೀವೆಲ್ಲ ಚೆಲುವಂಬ ಹಾಸ್ಪಿಟ್ಲು, ಕೇರ್ ಹಾಸ್ಪಿಟ್ಲ್ಗೆ ಹೋಗಿದ್ರೆ ಅಥವಾ ಹೋಗ್ತಾ ಇದ್ರೆ, ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲರನ್ನು ಗಮನಿಸಿರ್ತೀರಿ. ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ಕಡ್ಲೆಕಾಯಿ ಮಾರ್ತಾರೆ. ದಣಿವಾದಾಗ, ಸುಸ್ತಾದಾಗ ಹೋಗಿ ಬೆಂಚ್ ಕಲ್ ಮೇಲೆ ಮಲಗ್ತಾರೆ. ಅಷ್ಟೇನಾ ಜೀವನ? ಮುಗೀತಾ? ಸ್ನೇಹಿತರೆ, ನೆನಪಿರ್ಲಿ, ನಾವು ಕಲಿಯುಗದಲ್ಲಿ ಬಂದು ನಿಂತಿದ್ದೀವಿ. ನಾವು ಕಲಿಯುಗದಲ್ಲಿ ಬಂದು ನಿಂತಿದ್ದೀವಿ. ಅಂತಿಮ ಕಾಲಮಾನ ಘಟ್ಟದಲ್ಲಿ ನಾವು ಜೀವನ ನಡೆಸ್ತಿದ್ದೀವಿ. ಬಹುಶಃ ನಾನು ಹೇಳ್ತಾ ಇರೋದಿಷ್ಟೇ, ನಾನು ನನ್ನ ತಾಯಿಯ ಹೊಟ್ಟೆಯಿಂದ ಬಂದಂತ ಪರಿಸ್ಥಿತಿಯಲ್ಲಿ, ಸಂದರ್ಭದಲ್ಲಿ ನನಗೆ ಉಸಿರಿತ್ತ ವಿನ ಹೆಸರಿರ್ಲಿಲ್ಲ. ಅದೇ ನಾನು ಸಾಯುವ ಮುನ್ನ ಮತ್ತೊಮ್ಮೆ ಈ ತಾಯಿಯ ಬಳಿ ಹೋಗಿ ಮಲಗಾದಾಗ ನನಗೆ ಹೆಸರಿತ್ತು ವಿನ ಉಸಿರಿರ್ಲಿಲ್ಲ. ಬಹುಶಃ ನಾನು ಹುಟ್ಟಿದಾಗಿನಿಂದ ಸಾಯುವವರಿಗೆ ಕೊಟ್ಟಂತ ಹೆಸರನ್ನ ಶಾಶ್ವತವಾಗಿ ಬಿಟ್ಟೋಗುವಂತ ಕೆಲ್ಸವನ್ನ ನಾವು ನೀವೆಲ್ಲರೂ ಮಾಡ್ಬೇಕು. ಅಂತ ಸಾರ್ಥಕತೆಯ ಬದುಕು. ಬಸವಣ್ಣವರು ಎಂತ ಮಾತು ಹೇಳಿದ್ದಾರೆ, ಮುತ್ನಂತ ಮಾತು ಹೇಳಿದ್ದಾರೆ. ದೊಡ್ಡವ್ರು ಆಗಲ್ಲ, ಕೋಟಿ ಇದ್ದ ತಕ್ಷಣ ಒಂದ್ ದೊಡ್ಡ ವ್ಯಕ್ತಿ ಆಗಲ್ಲ. ಪರರ ವೇದನೆಯನ್ನ ಯಾರು ಅರ್ಥ ಮಾಡ್ಕೋತಾನೆ? ನಾನೊಬ್ಬ ತಿನ್ನೋದಲ್ಲ, ನನ್ ಜೊತೆ ಇರೋರ್ನು ಕೂಡ ಹಸಿದವರನ್ನ, ಹಸಿದ ಹೊಟ್ಟೆಯನ್ನ ತುಂಬಿಸುತ್ತಾ ಬದುಕುವಂತ ಬದುಕಿದೆಯಲ್ಲ, ಅದಕ್ಕಿಂತ ಶಾಶ್ವತವಾದಂತ ಬದುಕು ಈ ಭೂಮಿ ಮೇಲೆ ಇನ್ನೊಂದು ಯಾವುದು ಇಲ್ಲ. ಆ ರೀತಿಯ ಬದುಕು ನಿಮ್ದಾಗ್ಲಿ ಅಂತ ಹೇಳಿ ನಾನು ಮೊದಲನೇದಾಗಿ ಹೃದಯಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಅದರಲ್ಲೂ ಕೂಡ ಮೈಸೂರಿನ ಮುಕುಟಮಣಿ, ನಮ್ಮ ರಾಜರ ಅಚ್ಚುಮೆಚ್ಚಿನ ರಾಜರ ನಾಲ್ವಡಿ ಕೃಷ್ಣರಾಜ ಒಡೆಯರ ಬಹಳ ಅಚ್ಚುಮೆಚ್ಚಿನ ಪ್ರೀತಿಯ ತಾಣ ಪೊನ್ನಟ ನಾಡು. ಇನ್ನೊಂದು ಇಂದ್ರಲೋಕ ಬಿಟ್ರೆ ಏನಾದ್ರೂ ಭೂಮಿ ಮೇಲೆ ಸ್ವರ್ಗ ಅಂತಿದ್ರೆ ಅದು H D Kote taluk, Saragur taluk ಅಂತ ಬಹಳ ಹೆಮ್ಮೆಯಿಂದ ಪ್ರೀತಿಯಿಂದ ಇಷ್ಟು ಸುಂದರವಾದಂತ ಪರಿಸರದಲ್ಲಿ ಎಲ್ಲ ಸಂಪನ್ಮೂಲಗಳನ್ನ ತುಂಬಿ ತುಳುಕಾಡುವಂತ ಈ ಕರ್ಮಭೂಮಿಯಲ್ಲಿ, ಪುಣ್ಯಭೂಮಿಯಲ್ಲಿ ಹುಟ್ಟಿದಿರಲ್ಲ, ಇದಕ್ಕಿಂತ ಭಾಗ್ಯ ನಿಮ್ಗೆ ಇನ್ನೇನ್ ಬೇಕು? ಇನ್ನೇನ್ ಬೇಕು ನಿಮ್ಗೆ? ಏನಿಲ್ಲ ಇಲ್ಲಿ ನಿಮ್ ನಾಡಲ್ಲಿ. ನಾವೇನ್ ಇವತ್ ಬಂದು ನಾವೇನೋ ಮಾಡ್ಬಿಡ್ತೀವಿ ಅಂತ ಬಂದಿಲ್ಲ. ಬಹಳ ಮುಖ್ಯವಾಗಿ ರೈತ ಕಲ್ಯಾಣಕ್ಕೆ ಜಾತಿ ಇಲ್ಲ, ರೈತ ಕಲ್ಯಾಣಕ್ಕೆ ಧರ್ಮ ಇಲ್ಲ. ರೈತ ಕಲ್ಯಾಣ ಹುಟ್ಟಿರದೆ ಧರ್ಮ ಯಾವ್ದಪ್ಪ ಅಂತ ಕೇಳಿದ್ರೆ ಕೃಷಿ ಅಂತ ಹೇಳುತ್ತೆ ರೈತ ಕಲ್ಯಾಣ. ನಿನ್ನ ಜಾತಿ ಯಾವ್ದಪ್ಪ ಅಂತ ಕೇಳಿದ್ರೆ ನನ್ನ ಜಾತಿ ರೈತ ಅಂತ ಹೇಳುತ್ತೆ. ನಿನ್ನ ದೇವ್ರು ಯಾವ್ದಪ್ಪ ಅಂತ ಹೇಳಿದ್ರೆ ಈ ಮಣ್ಣು ಅಂತ ಹೇಳುತ್ತೆ ರೈತ ಕಲ್ಯಾಣ. ನಿನ್ ದೇವ್ರು ಯಾವ್ದು ಅಂತ ಕೇಳಿದ್ರೆ ಈ ಮಣ್ಣು ಅಂತ ಹೇಳುತ್ತೆ. ನಿಮ್ಗೆ ಗೊತ್ತಿರ್ಲಿ, ಕಾಣದ ಎಲ್ಲಾ ದೇವ್ರಿಗೂ ಕೈ ಮುಗಿತೀರಾ, ಕಾಲಡಿಲಿರ್ತಕ್ಕಂಥ ಭವ್ಯವಾದ ಸಂಪತ್ತು ಧರೆನೆ ದರಿತ್ರಿ, ಭೂಲೋಕದ ಸ್ವರ್ಗ ಮಾತೆ, ಪ್ರಕೃತಿ ಮಾತೆಯ ಜೀವಂತ ಖಜಾನೆ, ನಮ್ಮೆಲ್ಲರನ್ನ ಒತ್ತಿ ಸಾಕಿ ಸಲಿಹಿದಂತ ಈ ತಾಯಿಯನ್ನ ಕಡೆಗಣಿಸಿದ್ದಕ್ಕೇನೋ ಇವತ್ತು ಈ ದುಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಿದೀವಿ. ಮತ್ತೊಮ್ಮೆ ಇವತ್ತೇನು ಇದೇ ಮಣ್ಣಲ್ಲಿ ಚಿನ್ನವನ್ನ ನಾವು ಬೆಳೆದಿದ್ದೇವೆ. ಇವತ್ತು ನಿಮ್ಗೆ ಮೂರ್ ಮೂಟೆ ಭತ್ತ ಬೆಳಿಲಿಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ ಅಂದ್ರೆ ಬಹಳ ಮುಖ್ಯವಾಗಿ ಸಮಾಜ ಮತ್ತು ಸರ್ಕಾರ ಅರ್ಥ ಮಾಡ್ಕೋಬೇಕು. ಕೃಷಿ ಸೋಲ್ತಾ ಇಲ್ಲ, ಕೃಷಿ ಸಾಯ್ತಾ ಇಲ್ಲ, ಸಾಯ್ತಿರೋದು ನನ್ಗೆ ಅನ್ನ ಕೊಟ್ಟ ರೈತ, ಸೋಲ್ತಿರೋದು ನನಗೆ ಜೀವನ ನಡೆಸ್ಲಿಕ್ಕೆ ಮೂರೊತ್ತು ಅನ್ನ ಕೊಟ್ಟ ರೈತ ಎಂಬ ಸತ್ಯವನ್ನ ಈಗ್ಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಈ ಸಮಾಜವನ್ನ, ಈ ಭೂಮಿ ಮೇಲೆ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ, ಅತ್ಯಂತ ದೊಡ್ಡ ಸಮುದಾಯ, ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಭೂಮಿ ಮೇಲೆ ಇರ್ತಕ್ಕಂಥ ಪ್ರಾಣಿ ಪಕ್ಷಿಗಳನ್ನ, ಭೂಮಿ ಒಳಗಿರ್ತಕ್ಕಂಥ ಸೂಕ್ಷ್ಮ ಜೀವಿಗಳನ್ನ, ಭೂಮಿ ಮೇಲಿರ್ತಕ್ಕಂಥ ಸಸ್ಯ ಸಂಪತ್ತು ಮನುಕುಲಗಳನ್ನ ಸಂರಕ್ಷಿಸುವಂತ ಒಂದೇ ಒಂದು ವಿದ್ಯೆ ಅಂತ ಏನಾದ್ರೂ ಈ ಭೂಮಿ ಮೇಲಿದ್ರೆ ಅದು ಕೃಷಿ ವಿದ್ಯೆ. ಹಿಂದಿನ ಕಾಲದಲ್ಲೂ ಚೆನ್ನಾಗಿ ಹೇಳ್ತಿದ್ರು ಕೃಷಿನೇ ಮೇಲು ಅಂತ, ಈಗ್ಲೂ ಚೆನ್ನಾಗಿ ಹೇಳ್ತಿದ್ದಾರೆ ಕೃಷಿನೇ ಮೇಲು ಅಂತ, ನಾಳೆ ಇನ್ನೂ ಚೆನ್ನಾಗಿ ಹೇಳ್ತಾರೆ ಕೃಷಿಯೇ ಮೇಲು ಅಂತ. ಅಷ್ಟಿಲ್ಲದೆ ಹೇಳಿದಾರ ಸರ್ವಜ್ಞ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು, ಮೇಟಿಯ ಬ್ರಾಟಿ ನಡೆದಲ್ಲೇ ದೇದೇಶ ದಾಟವೇ ಕೆಡುಕು ಸರ್ವಜ್ಞ. ಒಕ್ಕಲಿಗ ನೊಕ್ಕಲಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬಂತೆ. ಯಾರೋ ಈ ಮಾತು ಹೇಳಿದ್ರೆ ಕೇಳ್ತಿದ್ರು, ಸ್ವಾಮಿ ಒಕ್ಕಲಿಗರು ಅಂದ್ರೆ ಗೌಡ್ರ ಅಂತ. ಅದು ಅವಿವೇಕಿತನ. ಒಕ್ಕಲಿಗರು ಅಂದ್ರೆ ಗೌಡ್ರಲ್ಲ, ಯಾರು ನೇಗಿಲನ್ನ ಹೊತ್ಕೊಂಡು ಭೂಮಿ ತಾಯಿಯಲ್ಲಿ ಸತತವಾಗಿ ಕಾಯಕ ಮಾಡ್ತಾರೆ ಅವರನ್ನ ಒಕ್ಕಲಿಗರು ಅಂತ ಕರೀತಾರೆ.
ಹಾಗಾಗಿ ನಾವ್ ಹೇಳೋದಿಷ್ಟೇ, ಬಹುಶಃ ಇದು ಮಾತನಾಡ್ಲಿಕ್ಕೆ ಸೂಕ್ತ ಸಮಯ ಅಲ್ಲ ಅಂತಾದ್ರೂ ನಾನಾದ್ರೂ ಭಾವಿಸ್ತೀನಿ. ಬಹುಶಃ ಇವತ್ತು ನನ್ನ ಹತ್ರನೂ ಕೂಡ ಕೋಟಿ ಹಣ ಇದೆ. ಕೋಟಿ ಹಣ ಇದ್ದ ಮಾತ್ರಕ್ಕೆ ನಾನೇನು ಕೋಟಿ ಹಣವನ್ನ ಒಗ್ಗರಣೆ ಹಾಕೊಂಡು ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಕೂಡ ಬದುಕಬೇಕು, ನನ್ನ ಕುಟುಂಬ ಕೂಡ ಬದುಕಬೇಕು. ಬೆಳಗ್ಗೆ ಆಯ್ತಿದ್ದಂಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಆಯ್ತಿದ್ದಂಗೆ ಲಂಚು, ರಾತ್ರಿ ಆಯ್ತಿದ್ದಂಗೆ ಡಿನ್ನರ್, ಈ ಮೂರು ಮನುಷ್ಯನಿಗೆ ಬೇಕು ಅಂದ್ರೆ ಬಹಳ ಮುಖ್ಯವಾಗಿ ಈ ಭೂಮಿ ಮೇಲೆ ಕಲಿಯುಗದ ಕಾಮಧೇನು ಪವಾಡ ಪುರುಷ ಇನ್ನೂ ನ್ಯಾಯ ನೀತಿ ಧರ್ಮ ಸತ್ಯ ಅಂತ ಏನಾದ್ರೂ ಇವತ್ತಿಗೂ ಜೀವಂತವಾಗಿ ಈ ಭೂಮಿ ಮೇಲಿದ್ರೆ ಅದಕ್ಕೆ ಕಾರಣ ನೀವು ಅಂತ ಎದೆ ತಟ್ಟಿ ಹೆಮ್ಮೆಯಿಂದ ಹೇಳ್ತೀನಿ. ಅಂತ ಅನ್ನದಾತರನ್ನ ಅನ್ನ ಅಂತದಾತರನ್ನ ಪಡೆದ ನಾನೇ ಭಾಗ್ಯವಂತ, ನಾನೇ ಪುಣ್ಯವಂತ ನಮ್ರತೆಯಿಂದ ಕೇಳ್ತೀನಿ. ಈ ಕ್ಷಣದಿಂದ ನಾನು ಹತ್ತು ನಿಮಿಷ ನಿಮ್ಮ ಮನೆಗೆ ಹೋಗಿ ಕೂತ್ಕೊಂಡು ಯೋಚನೆ ಮಾಡಿ. ನಿನ್ನೆದ್ ಹೇಳ್ಬೋದು ನೀವು, ಈ ಹತ್ತು ನಿಮಿಷದ ಹಿಂದೆ ಹೇಳ್ಬೋದು ಚಂದನ್ ಗೌಡ್ರು ಇಲ್ಲೆಲ್ಲೋ ಬಂದಿದ್ರು ಅಂತ. ಆದ್ರೆ ಈ ಐದ್ ನಿಮಿಷದ ಮುಂದೆ ನಿಮ್ ಕೈಲಿ ಹೇಳಕ್ಕಾಗಲ್ಲ. ಹೇಳ್ಬೋದಾ? ಹೃದಯದಿಂದ ಬದುಕ್ತಿದ್ರೆ ಹಿರಿಕರು ಇದ್ದಾರೆ, ಹೃದಯದಿಂದ ಬದುಕ್ತಿದ್ರೆ ಈ ಮನೇಲಿ ಇಲ್ಲ ಅಂದ್ರೆ ಇನ್ನೊಂದ್ ಮನೇಲಿ ತಂದು ಅವ್ರಿಗೆ ಏನ್ ಬೇಕು ಕೊಟ್ಟು ಬದುಕ್ಸ್ತಿದ್ರಿ. ಇವತ್ತಂಗ್ ಬದುಕ್ತಾ ಇದ್ದೀರಾ ನೀವು? ನಾನು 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 ಅನ್ನೋ ಒಂದು ಅಹಮ್ಮಲ್ಲಿ ನಾವು ಬದುಕ್ತಿದೀವಿ. ನಾನ್ ಕೈ ಮುಗಿದು ಕೇಳ್ಕೊಂತೀನಿ, ಇನ್ಮೇಲಾದ್ರೂ ಅದು ಬಿಟ್ಟು ಇವನ್ಯಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ದಯಮಾಡಿ ನಾವು ನಿಮ್ ಕೈ ಕೇಳ್ಕೊಳ್ಳೋದಿಷ್ಟೇ, ನೀವಿವತ್ತು ಜಗತ್ಗೆ ಅನ್ನ ಕೊಡ್ತಿದ್ದೀರಿ, ಜಗತ್ತಿಗೆ ಬೆಳಕು ಕೊಡ್ತಿದ್ದೀರಿ, ಜಗತ್ತಿನ ಹಸಿವಿನ ಹೊಟ್ಟೆಯ ಚೀಲವನ್ನ ತುಂಬಿಸ್ತಾ ಇದ್ದೀರಿ, ನಾಲಿಗೆ ರುಚಿಯನ್ನ ತುಂಬಿಸ್ತಾ ಇದ್ದೀರಿ. ಅನ್ನದಿಂದ ಬದುಕ್ತಿರ್ತಕ್ಕಂಥ ಈ ಸಮಾಜ ಇವತ್ತು ಮಾತ್ರೆಯಿಂದ ಬದುಕುವಂತ ದುಸ್ಥಿತಿಗೆ ಬಂದು ನಿಂತಿದೆ. ಇದಕ್ಕೆ ಕಾರಣ ಯಾರು? ಯಾರೋ ಹೇಳ್ತಾ ಇದ್ರು ಕೃಷಿಗೆ ಕೃಷಿ ಬಜೆಟ್ ಅನ್ನ ಮಾಡಿ, ಕೃಷಿ ಬಜೆಟ್ ಅನ್ನ ಮಾಡಿ ರೈತನಿಗೆ ಮೂಲಭೂತವಾಗಿ ಏನ್ ಬೇಕು ಅನ್ನೋದನ್ನ ಮರೆತು ರೈತನನ್ನ ಯಂತ್ರೋಪಕರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾನೊಂದ್ ಸತ್ಯ ಹೇಳೋಗ್ತೀನಿ, ಇನ್ನೇನಾದ್ರೂ ನಿಮ್ ಬದುಕು ಹಸನಾಗ್ಬೇಕು, ನಿಮ್ ಬದುಕು ಬಂಗಾರ ಆಗ್ಬೇಕು, ನಿಮ್ಮಿಂದ ನಮ್ಗೊಂದ್ ಒಳ್ಳೆ ಆರೋಗ್ಯ ಸಿಗಬೇಕು ಅಂದ್ರೆ ಸಮಾಜ ಮತ್ತು ಸರ್ಕಾರ ಅರ್ಥ ಮಾಡ್ಕೋಬೇಕು, ಅದು ಈ ತಾಯಿಯಿಂದ ಮಾತ್ರ ಸಾಧ್ಯ ಅಂತೇಳಿ. ಸ್ನೇಹಿತರೆ, ಬಹಳ ನೋವಿಂದ ಹೇಳೋಗ್ತೀನಿ, ನಿಮ್ಮೂರಲ್ಲಿ ಎರಡೇ ಮಾತನ್ನ ಕಡೆದಾಗಿ ಅರವತ್ಮೂರು ಪರ್ಸೆಂಟ್ ಈ ತಾಯಿನ ಸಾಯಿಸ್ಬಿಟ್ಟಿದ್ದಾರೆ. ಎತ್ತ ತಾಯಿ ವಿಷ ಹಾಕೋದು ಒಂದೇ, ಒತ್ತ ತಾಯಿ ವಿಷ ಹಾಕೋದು ಒಂದೇ. ಮದುವೆ ಆದ ದಿನ ತಂದೆ ಮಾತು ಕೇಳಿ ನನ್ ಗಂಡ ಕಾಡಿಗೆ ಹೋಗ್ತಿದ್ದಾನಲ್ಲ ನಾನೂ ಹೋಗ್ತೀನಿ ಅಂತ ಅವಳನ್ನ ಸೀತಾ ಮಾತೆ ಹೋದ್ಲು. ಅಂತ ಪುಣ್ಯ ಭೂಮಿ ಇದು. ಶ್ರವಣ ಕುಮಾರ ಕಣ್ಣು ಕಾಣ್ದೇ ಇರೋ ತಂದೆ ತಾಯಿಗಳನ್ನ ಶಿಬ್ಲಲ್ಲಿ ಹಾಕೊಂಡು ಒತ್ಕೊಂಡು ವಿಶ್ವವನ್ನ ಸುತ್ತಿಸ್ತ ಅಂತ ಪುಣ್ಯಭೂಮಿ. ಎಂತೆಂಥ ದಾರ್ಶನಿಕರು, ಎಂತೆಂಥ ಪುಣ್ಯವಂತರು ಈ ಭೂಮಿಯಲ್ಲಿ ಹುಟ್ಟಿದ್ದಾರೆ. ಅಂಬೇಡ್ಕರ್ಗಿಂತ ಇನ್ನೊಬ್ಬ ದೇವತಾ ಮನುಷ್ಯ ಈ ಭೂಮಿಗೆ ಬೇಕಾ?
ಅವ್ರಿಗಿಂತ ಬೇಕಾ ಇನ್ನೊಬ್ಬ ಮನುಷ್ಯ? ಬಸವಣ್ಣನಿಗಿಂತ ಬೇಕಾ? ನಾನು ನಿಮ್ಮಲ್ಲಿ ಪರಿಪರಿಯಾಗಿ ಕೇಳ್ಕೊತೀನಿ, ನೀವೆಲ್ಲ ಮಣ್ಣಿನ ಮಕ್ಕಳು, ನಿಮ್ಗಿದೆಲ್ಲ ಬೇಡ. ನಿಮ್ಗೇನ್ ಬೇಕು ಅಂತ ನೀವು ಬದುಕಬೇಕು, ಬೇರೆಯವ್ರನ್ನೂ ಬದುಕಿಸ್ಬೇಕು. ಏನಂತೀರಿ? ನೀವು ಬದುಕಬೇಕು, ಬೇರೆಯವ್ರನ್ನೂ ಬದುಕಿಸ್ಬೇಕು. ನೀವೇ ಹಿಂಗ್ ಆಡ್ಕೊಂಡು ಹೋದ್ರೆ ನಾಳೆ ನಿಮ್ಗೆ ಹುಟ್ಟಿರೋ ಮಕ್ಳ ಗತಿ ಏನು? ಸ್ವಲ್ಪ ಯೋಚನೆ ಮಾಡಿ, ಎಲ್ಲಿ ಹೋಗ್ತಿದೆ ಮನುಕುಲ ಅಂತ. ಇವತ್ತು ನಾನೇನೋ ಬಂದು ಎಲ್ಲ ರಾಜ್ಯದ ನಲವತ್ತಾರು ಇಲಾಖೆಗಳಲ್ಲಿ ಏನೇ ಸಮಸ್ಯೆ ಆದ್ರೂ ನಾನು ಇದ್ದೀನಿ ಅಂತ ಹೇಳಲಿಕ್ಕೆ ಬಂದಿಲ್ಲ. ಅದು ನನ್ನ ಕರ್ತವ್ಯ. ನಾನು ಸೇವೆ ಮಾಡ್ಲಿಕ್ಕೆ ಬಂದಿಲ್ಲ. ಸಾವಿರಾರು ಸಭೆ ಸಮಾರಂಭಗಳಲ್ಲಿ ಎದೆ ತಟ್ಟಿ ಹೇಳಿದ್ದೀನಿ, ನಾನು ರೈತನೇ ಅಲ್ಲ, ನಮ್ಮ ಅಪ್ಪನೂ ರೈತ ಅಲ್ಲ, ನನ್ನ ತಮ್ಮನೂ ರೈತ ಅಲ್ಲ, ನಾವು ರೈತಾಪಿ ಕುಟುಂಬ ಅಲ್ಲ. ಮತ್ತ್ಯಾಕೆ ನಿಮ್ಗೆ ಇದು ಬೇಕು ಅಂತ ಎಷ್ಟೋ ಜನ ಕೇಳಿದರೆ ನಾನೇ ಉತ್ತರ ಹೇಳ್ಬಿಡ್ತಿದ್ದೀನಿ. ಮೂರು ಹೊತ್ತು ಅನ್ನ ತಿಂತಾ ಇದ್ದೀನಿ ದಿನಕ್ಕೆ, ತಿಂಗಳಿಗೆ ತೊಂಬತ್ತು ಹೊತ್ತು ತಿಂತಾ ಇದ್ದೀನಿ, ವರ್ಷಕ್ಕೆ ಸಾವಿರದ ಎಂಬತ್ತು ತುತ್ತು ಅನ್ನವನ್ನ ತಿಂತಾ ಇದ್ದೀನಿ. ನಾನು ಇವತ್ತೇನಾದ್ರೂ ನಿಮ್ಮೂರಲ್ಲಿ ಬಂದು ನಿಮ್ಮ ಮುಂದೆ ಬಂದು ನಿಂತು ಮಾತಾಡ್ತಿದ್ದೀನಿ ಅಂದ್ರೆ, ಇವತ್ತು ಮಧ್ಯಾಹ್ನ ನಾನು ಏನಾದ್ರು ಊಟ ಮಾಡಿದ್ರೆ ಅದು ನಲವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ಮೂರನೇ ಹೊತ್ತು ತುತ್ತು ಅನ್ನ. ಯಾಕೆ ಸ್ವಾಮಿ ನೀವು ಅನ್ನ ಕೊಟ್ಟಿಲ್ವಾ ನನಗೆ? ನಿಮ್ ಋಣ ತೀರ್ಸ್ಬೇಡ್ವಾ? ನಿಮ್ ಋಣ ತೀರ್ಸ್ಬೇಡ್ವೇನ್ರಿ? ತೀರ್ಸ್ಬೇಕು ತಾನೆ. ನೀವೇನಾದ್ರು ನನ್ ಕೇಳಿದ್ರ ನನಗೆ ಬಂದು ಸಪೋರ್ಟ್ ಮಾಡಪ್ಪ, ನನಗೆ ಬಂದು ಮಾಡು ಅಂತ, ನಾನೇನಾದ್ರೂ ನಿಮ್ಗೆ ಮಾಡ್ತೀನಿ ಅಂತ ಬಂದಿದ್ದೀನ ರೀ? ನಾನು ಬಂದಿರೋದು ಇಷ್ಟೇ. ಈ ಪುಣ್ಯ ಭೂಮಿಲಿ ಹುಟ್ಟಿದೀನಿ, ಕರ್ಮ ಭೂಮಿಲಿ ಹುಟ್ಟಿದೀನಿ, ತಾಯಿಯ ಋಣ ತೀರ್ಸ್ಬೇಕು. ಮೂರೊತ್ತು ಅನ್ನ ಕೊಟ್ಟಿದ್ದೀರಿ, ಒಂದು ತನ್ನದ್ ಋಣ ತೀರ್ಸಿ ಕಡೆ ಪಕ್ಷ ಈ ತಾಯಿ ಮಲ್ಗೆ ಹೋಗಿ ಮಲಗ್ತೀನಿ. ನನ್ನ ಹತ್ರ ಎಷ್ಟೇ ಇದ್ರು ನಾನು ಇಲ್ಲಿಗೆ ಬರೀ ಯೂಸರ್ಸ್ ಅಷ್ಟೇ. ನಮ್ಮ ಹತ್ರ ನೂರ್ ಎಕರೆ ಇದ್ರು, ನಿಮ್ಮ ಹತ್ರ ಐನೂರು ಎಕರೆ ಇದ್ರು, ನೀವು ಕೇವಲ ಬಳಕೆದಾರರಷ್ಟೇ. ಆರ್ ಟಿ ಸಿಲ್ ಮಾತ್ರ ನಿಮ್ಮ ಹೆಸರು ಕಾಲಂ ನಂಬರ್ ಮೂರ್ನಲ್ಲಿ, ಕಾಲಂ ನಂಬರ್ ಮೂರ್ನಲ್ಲಿ ಅಷ್ಟೇ ನಿಮ್ಮ ಹೆಸರು, ನಿಮ್ಮದಲ್ಲ. ನೀವು ಬಳಸಿ, ನೀವು ಅನುಭವಿಸಿ, ನಂತರ ನಿಮ್ಮ ಮುಂದಿನ ಪೀಳಿಗೆಗೆ ಬಿಟ್ಟೋಗ್ಬೇಕು ವಿನ ಇದೆಲ್ಲ ನಂದು ಅನ್ಕೊಬಿಟ್ರೆ ನಿಮ್ಮಂತ ಮೂರ್ಖರು ಆದ ಬದುಕನ್ನ. ನಾನೊಂದು ಮಾತು ಹೇಳ್ತೀನಿ, ಬೆಳಗ್ಗೆ ಸೂರ್ಯೋದಯದಲ್ಲಿ ಹುಟ್ಟ ಒಂದು ಹೂವು ಸೂರ್ಯಾಸ್ತ ಸಮಯದಲ್ಲಿ ಹರಳಿ ಮುದುಡಿದ ತಾವರೆ ಆಗ್ತದೆ. ಕೇವಲ ಒಂದು ದಿನ ಹುಟ್ಟುವಂತ ಹೂವು ತನ್ನ ಜೀವನವನ್ನ ಆ ದೇವರ ಫೋಟೋ ತಲೆ ಮೇಲೆ ಇಟ್ಕೊಂಡು ಅದ್ರ ಜೀವನವನ್ನ ಸಾರ್ಥಕತೆ ಪಡಿಸ್ಕೊಳ್ಳುತ್ತೆ. ಸಾವಿರಾರು ವರ್ಷ ಬದುಕ್ತೀವಿ ನಾವು. ಏನ್ ಬಂತು ಭಾಗ್ಯ, ಏನ್ ಬಂತು ಪ್ರಯೋಜನ? ನಿಮ್ ಮನೆಗೆ ನೀವು ಹೀರೋ ಆಗ್ಲಿಲ್ಲ, ನಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆ ಮಗ ಆಗ್ಲಿಲ್ಲ. ಮೂರ್ ಗಂಟೆಗೋಸ್ಕರ ಮುನ್ನೂರು ನಂಟು ಬಿಟ್ಟು ಬರುತ್ತೆ. ನನ್ ಶ್ರೀಮತಿ, ನಿಮ್ ಶ್ರೀಮತಿ, ನಿಮ್ ಧರ್ಮ ಪತ್ನಿ. ಆ ಹೆಂಡ್ತಿಗೆ ಒಳ್ಳೆ ಗಂಡ ಆಗ್ಲಿಲ್ಲ, ನಾವು ಹುಟ್ಸಿದ ಮಕ್ಳಿಗೆ ಒಳ್ಳೆ ಅಪ್ಪ ಅಮ್ಮ ಆಗ್ಲಿಲ್ಲ ಅಂದ್ಮೇಲೆ ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ಲಿಲ್ಲ. ಕಡೆ ಪಕ್ಷ ಈ ತಾಯಿ ಇವತ್ತು ಹಿಮಾಲಯ ಪರ್ವತ ನಿಮ್ಮನ್ನ ಭಾರ ಅನ್ಲಿಲ್ಲ, ಪಕ್ಕದಲ್ಲೇ ಇರ್ತಕ್ಕಂಥ ಚಿಕ್ಕಮ್ಮ ದೇವಿಯ ಬೆಟ್ಟ ಭಾರ ಅನ್ಲಿಲ್ಲ, ಪಕ್ಕದಲ್ಲೇ ಇರ್ತಕ್ಕಂಥ ಆನೆ ಹುಲಿ ಸಿಂಹ ನಿಮ್ಮನ್ನ ಭಾರ ಅನ್ಲಿಲ್ಲ, ಎಪ್ಪತ್ತೊಂಬತ್ತು ಪರ್ಸೆಂಟ್ ಇರೋ ಸಮುದ್ರ ಭಾರ ಅನ್ಲಿಲ್ಲ. ಇವತ್ತು ಒಬ್ಬ ಮಗ ಬೆಳಿಗ್ಗೆ ಮನೆ ಬಿಟ್ಟು ಹೋಗಿ ನಾನು ದುಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಗೋದ್ ಮಗ ಸಂಜೆ ಕುಡಿದು ಬರ್ತಾನಲ್ಲ, ಅವನು ತಾಯಿಗೆ ಮನೆಗೆ ಭಾರ ಆಗ್ತಾನೆ. ಅಮೃತ ಸಮನಾಗಿ ನಿಮಗೆ ಬದುಕು ಜೀವನ ಅನ್ನ ಕೊಟ್ಟಂತ ಈ ತಾಯಿಗೆ ವಿಷ ಉಣಿಸ್ತಿರಲ್ಲ, ನೀವು ಭಾರ ಆಗ್ಲಿಲ್ವಾ ಈ ತಾಯಿಗೆ? ನೀವು ಭಾರ ಆಗ್ಲಿಲ್ವೇ? ನಿಮಗೆ ಈ ತಾಯಿ ಶಾಪ, ದೇಶಕ್ಕೆ ನಿಮ್ ಶಾಪ. ಒಂದು ಕಾಲದಲ್ಲಿ ಅಮೃತಕ್ಕೆ ಸಮವಾದ ದೇಸಿ ಗೊಬ್ಬರ, ಹಸು ಗಂಜಲ ತಿಪ್ಪೆ ಹಾಕೊಂಡು ಜೀವನ ಮಾಡ್ತಾರೆ. ಅವ್ರ ಕಾಲದಲ್ಲಿ ಕೇಳಿದ್ರೆ ತಪ್ಪೆ ಎಲ್ಲ ರೋಡ್ ಸಿಕ್ಕಿದ್ರೆ ಪಂಚೆಗೆ ತಾಕೋ ಬರ್ತಿದ್ರಂತೆ. ಒಂದು ಕಾಲದಲ್ಲಿ ರೈತನ್ಗೆ ಹೆಣ್ ಕೊಡ್ತಿದ್ದು ಎಷ್ಟ್ ರಾಸ್ ಕಟ್ಟವನೆ, ಎಷ್ಟ್ ಕೊಟ್ಟಿಗೆ ಐತೆ, ಆ ತಿಪ್ಪೆ ಎಷ್ಟು ಗಮ್ಮಂತಿದೆ, ಅದು ಕೊಳಿತಾ ಇದೆಯಾ ಕಳಿತಿದ್ಯಾ ನೋಡ್ಬಿಟ್ಟು ಹೆಣ್ ಕೊಡ್ತಿದ್ರಂತೆ. ಇವತ್ತು ಹೆಣ್ ಕೊಡಲ್ಲ ಹೆಣ್ ಕೊಡಲ್ಲ ಆಡ್ತೀರಿ. ಏನಿದೆ ನಿಮ್ಮ ಹತ್ರ? ಒಲ್ಲಿ ಜೀವಂತವಾಗಿ ಬೇಲಿ ಇದ್ದೇನ್ರಿ ನಿಮ್ಮ ಹತ್ರ? ಜೀವಂತ ಬೇಲಿ ಇದೆಯಾ? ಜೀವಂತವಾಗಿ ನಾ ಕಸು ಇದಾವ? ಜೀವಂತವಾಗಿ ಏನಾದ್ರೂ ನೀವು ಅಲ್ಲೆಲ್ಲ ಹೋಗ್ಬಿಟ್ಟು ಹತ್ತು ರೂಪಾಯಿ ಪ್ಯಾಕೆಟ್ ನೂರು ರೂಪಾಯಿ ಪ್ಯಾಕೆಟ್ ತಂದು ಬಿತ್ತನೆ ಮಾಡ್ತೀರಲ್ಲ, ಜೀವಂತಾಗಿ ಏನಾದ್ರು ದ್ವೇಷ ಬೀಜಗಳಿದೆಯೇನ್ರಿ? ನಿಮ್ ಬೀಜಗಳೇನಾರು ಹಾಕ್ತಿದ್ದೀರಾ? ಒಲ್ಲಿ ನಿಮ್ ತೇವ್ರಿಗಳು ಬದುಗಳಲ್ಲಿ ಒಂದ್ ನಾಲ್ಕು ಮರಗಳ ಜೀವಂತವಾಗಿದ್ದಾವ? ಒಲಿ ಈ ತಾಯಿ ಜೀವಂತವಾಗಿದ್ದಾಳ? ಅರವತ್ಮೂರು ಪರ್ಸೆಂಟ್ ಸಾಯಿಸಿದೀರ. ಪ್ರತಿ ಐದು ನಿಮಿಷಕ್ಕೊಮ್ಮೆ ಒಂದು ಫುಟ್ಬಾಲ್ ಸ್ಟೇಡಿಯಂ ಮಣ್ಣಷ್ಟು ಲಾಸ್ ಆಗೋಷ್ಟು ಮಣ್ಣು ಲಾಸ್ ಆಗ್ತಾ ಇದೆ. ಒಂದ್ ಹೇಳಿ ಹೋಗ್ತೀನಿ ಲಾಸ್ಟಲ್ಲಿ, ಈಗಿದ್ರೆ ಇಷ್ಟೇ ನಿಮ್ಮ ಹಣೆ ಬರ. ಕಡೆಗ ಭಗವಂತ ಚಿಕ್ಕಮ್ಮ ದೇವಿ ಇಳಿದು ಬರ್ಬೇಕೇನೋ ಗೊತ್ತಿಲ್ಲ, ಕಾಕತಾಳಿ ಎಂಬಂತೆ. ಯಾಕೆ ಅಂತಾನು ಹೇಳ್ತೀನಿ ಕೇಳ್ಕೊಂಬಿಡಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆ ಇನ್ಫೋಸಿಸ್ ನಾರಾಯಣ ಮೂರ್ತಿ ಸುಧಾಮೂರ್ತಿ ಅವರು ಶೇರ್ ಬಿಡುಗಡೆ ಮಾಡಿದ್ರು. ಮಾಧ್ಯಮ ಮಿತ್ರರು ಇದ್ದಾರೆ ಇಲ್ಲಿ, ಹಿರಿಕರಿದ್ದಾರೆ, ಬುದ್ಧಿವಂತರಿದ್ದಾರೆ. ಕರೆಕ್ಟ್ ಏನಪ್ಪಾ? ಸುಧಾಮೂರ್ತಿ ಗೊತ್ತಿಲ್ವೇನಪ್ಪ? ಹೆಣ್ಣು ಕುಲಕ್ಕೆ ಒಂದು ಮಾದರಿ ಹೆಣ್ಮಗಳಲ್ಲಪ್ಪ. ಮೂರ್ ಸಾವಿರ ಕೋಟಿ ಒಡತಿ ಆದ್ರು ಇವತ್ತು ಎಷ್ಟು ಸರಳ ಜೀವನ ನಡೆಸ್ತಿದ್ದಾರೆ ಅಂತೇಳಿ ತಾವೆಲ್ಲರೂ ನೋಡಿದ್ದೀರಿ, ಸತ್ಯ ತಾನೆ? ಅವರು ಕೂಡ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶೇರನ್ನ ಬಿಡುಗಡೆ ಮಾಡ್ತಾರೆ. ಒಂದು ಶೇರು ನೂರು ರೂಪಾಯಿ ಇತ್ತು. ಅವತ್ತೇನಾದ್ರೂ ನೀವು ಒಂದು ಶೇರಲ್ಲಿ ಖರೀದಿ ಮಾಡಿದ್ರೆ ಇವತ್ತು ಹತ್ತು ಕೋಟಿ. ಈ ಸತ್ಯ ರೀ ಇದು, ಇದು ಸತ್ಯ. ಅವತ್ ನಿಮ್ಮ ಹತ್ರ ನೂರು ರೂಪಾಯಿ ಇರ್ಲಿಲ್ವಾ? ಇತ್ತು, ನೂರು ರೂಪಾಯಿ ನಿಮ್ಮ ಹತ್ರ ಇತ್ತು. ಹೇಳಕ್ ನನ್ನಂತೇವನು ಇದ್ರು, ಕೇಳ್ಲಿಕ್ ನೀವು ರೆಡಿ ಇದ್ರಾ? ಕೇಳಲಿಲ್ಲ. ಅಷ್ಟೇ ಯಾಕೆ, ಇದೇ ಇವತ್ತು ಕೋಳ್ಗಾಲ್ ಬೋರ್ಡ್ ಹಾಕ್ಸಿದ್ರಲ್ಲ ನೀವು ರೈತ ಕಲ್ಯಾಣದ್ದು, ಅದೇ ಮೈನ್ ರೋಡಲ್ಲಿ ಸುನಾಮಿ ಎರಡ್ ಸಾವಿರದ ಏಳಲ್ಲಿ ಎರಡ್ ಸಾವಿರದ ಆರಲ್ಲಿ ಕುಮಾರಣ್ಣ ಸಿ ಎಂ ಆದಾಗ ಸುನಾಮಿ ಆಯ್ತಲ್ಲ, ಎರಡ್ ಸಾವಿರದ ಹದಿನೈದರಲ್ಲಿ ಇದೇ ಹೈವೇಲಿ ಒಂದ್ ಎಕರೆ ಹತ್ತು ಹತ್ತು ಲಕ್ಷ ಹನ್ನೆರಡು ಲಕ್ಷಕ್ಕೆ ಸಿಗ್ತಾ ಇರ್ಲಿಲ್ವಾ? ಈ ಸುಳ್ಳ? ಇನ್ಫೋಸಿಸ್ ನಾರಾಯಣಮೂರ್ತಿ ಸುಳ್ಳು. ಈ ಸುಳ್ಳೇನ್ರಿ? ಶ್ರೀರಾಮ್ಪುರ ರಿಂಗ್ ರೋಡ್ ಇಂದ ಹ್ಯಾಂಡ್ ಪೋಸ್ಟ್ ವರ್ಗು ಈ ಹತ್ತು ವರ್ಷದ ಹಿಂದೆ ಒಂದ್ ಹತ್ತು ಲಕ್ಷ ಹನ್ನೆರಡು ಲಕ್ಷ ಹದಿನೈದು ಲಕ್ಷದಲ್ಲಿ ಒಂದ್ ಎಕರೆ ಜಮೀನ್ ಸಿಕ್ತಿತ್ತೋ ಸಿಗ್ತಾ ಇರ್ಲಿಲ್ವಾ? ಧೈರ್ಯವಾಗಿ ಮಾತಾಡ್ರಿ, ಸಿಕ್ತಿತ್ತಾನೆ. ಅವತ್ತು ಬಂದಿತ್ತಾನೆ, ಒಂದ್ ಎಕರೆ ತಗೋಬೋದಿತ್ತಾನೆ. ತಗೋಬಿಟ್ಟಿದ್ರೆ ತಗೊಬಿಟ್ಟಿದ್ರೆ ನಮಗ್ ಕೊಡ್ತಿದ್ರೇನ್ರಿ ನೀವು? ನಿಮ್ ಮಕ್ಳು ಚೆನ್ನಾಗಿರ್ತಿದ್ಯಲ್ರಿ? ಈಗ್ಲೂ ಹೇಳಿ ಹೋಗ್ತಿದ್ದೀನಿ, ಈಗ್ಲೂ ನೀವೇನಾರು ನಾವ್ ಹೇಳಿರೋ ಮಾತು ಕೇಳಲಿಲ್ಲ ಅಂದ್ರೆ ನಾಳೆ ನಿಮ್ ಮಕ್ಳೇ ನಿಮ್ಗೆ ಹೊಡಿತಾರೆ. ಅವನ್ ಯಾವತ್ತೋ ಅವನ್ ಯಾವನೋ ಒಬ್ಬ ಬಂದಿದ್ದ, ಮುತ್ನಂಗ್ ಎರಡು ಮಾತು ಹೇಳ್ದ, ಆ ಮಾತ್ನ ಕೇಳಿ ರೈತ ಕಲ್ಯಾಣ ಜೊತೆ ನಿಂತಿದ್ರೆ ಇವತ್ ನನ್ ಬದುಕು ಯಾಕೆ ಹಿಂಗ ಆಗ್ತಿತ್ತು ಅಂತ ನಾಳೆ ನಿಮ್ ಮಕ್ಳು ಪ್ರಶ್ನೆ ಕೇಳ್ಬೇಕೇನ್ರಿ? ಕೇಳ್ಬೇಕಾ ಪ್ರಶ್ನೆ ನಿಮ್ ಮಕ್ಳು? ಇಲ್ಲ, ತಂದೆ ತಾಯಿಗೆ ಒಂದು ತಿಟ್ಟಾಕಲ್ಲ ಮಣ್ಣನ್ ಮಕ್ಳು ನೀವು. ಎತ್ತ ತಂದೆ ತಾಯಿಗೆ ಏನ್ ಬೇಕು ಅಂತ ಕೇಳಲ್ಲ. ಅವ್ವ ಚೆನ್ನಾಗಿದ್ಯಾ ಉಂಡವ ಅಂತ ಒಂದ್ ಮಾತು ಕೇಳ್ಬಿಟ್ರೆ ಅದಕ್ಕಿಂತ ಭಾಗ್ಯ ನಿಮ್ ಜೀವನದಲ್ಲಿ ಇನ್ನೇನ್ರಿ ಬೇಕು? ನಿಮ್ಗೋಸ್ಕರ ನನಗೋಸ್ಕರ ನನ್ನ ತಾಯಿ ತಂದೆ ಹಗಲಿರುಳು ಜೀವನ ಸವಿಸಿದ್ದಾರೆ. ಒಮ್ಮೆ ಒಂದ್ಸರಿ ಆಚೆ ಬರ್ಬೇಕಾದ್ರೆ ಮಮ್ಮಿ ನಾನು ಇಲ್ಲಿ ಹೋಗಿ ಬರ್ತೀನಿ, ಹತ್ತು ಗಂಟೆ ಆಯ್ತು ಅಂದ್ರೆ ನಿಮ್ ಮುಖ ಕಾಣ್ಲಿಲ್ಲ ಅಂದ್ರೆ ವಿಲಿ ವಿಲಿ ಒದ್ದಾಡ ಒಂದೇ ಒಂದು ಜೀವ ರೀ ಅದು. ನಿಮ್ನ ಹುಟ್ಟಿಸಿದ್ರಲ್ಲ ಆ ಜೀವ ರೀ, ಒದ್ದಾಡ್ತಾ ಇರ್ತದೆ, ಎಷ್ಟೊತ್ತು ಮನೆಗ್ ಬನ್ನ ಎಷ್ಟೊತ್ತು ಮನೆಗ್ ಬನ್ನ ನೋಡು ಅಂತ. ಆ? ಅಂತ ಜೀವಕ್ಕೆ ಏನಾದ್ರು ಗೌರವ ಕೊಟ್ಟಿದ್ದೀರಾ, ಬೆಲೆ ಕೊಟ್ಟಿದ್ದೀರಾ? ಕಡೆ ಅಂತ ಪರಿಸ್ಥಿತಿ ನಿಮ್ಗೆ ಬರಬಾರ್ದು ಅಂದ್ರೆ ಆ ತಂದೆ ತಾಯಿಗಳು ಚೆನ್ನಾಗ್ ನೋಡ್ಕೊಳ್ರಿ. ಈ ಭೂಮಿ ಮೇಲೆ ಎಷ್ಟು ಚೆನ್ನಾಗಿ ನೀವು ತಂದೆ ತಾಯಿಗಳನ್ನ ನೋಡ್ಕೋತೀರಾ ಅಷ್ಟು ಚೆನ್ನಾಗಿ ನೀವು ಇರ್ತೀರ. ಇದಕ್ಕಿಂತ ದೊಡ್ಡ ಸತ್ಯ ಈ ಭೂಮಿ ಮೇಲೆ ಇನ್ನೊಂದಿಲ್ಲ. ದಯಮಾಡಿ ಇವತ್ತಿಂದ ನಾನು ನಿಮ್ ತಂದೆ ತಾಯಿಗಳ ಜೊತೆ ಮಾತಾಡ್ತಿದ್ರೆ ನಿಮ್ಮನ್ನ ಕೈ ಮುಗಿದು ನಿಮ್ ಕಾಲು ಬಿದ್ದು ಕೇಳ್ಕೊಂತೀನಿ, ಮನೆಗೆ ಹೋಗ್ಬಿಟ್ಟು ಅಪ್ಪ ಚೆನ್ನಾಗಿದ್ಯಾ ಅನ್ಬಿಡ್ರಿ, ನೆಮ್ಮದಿಯಾಗಾರು ಪ್ರಾಣ ಬಿಟ್ಬಿಡುತ್ತ ಆ ಜೀವ. ನೀರ್ ಬಿಡಕ್ ಹೋಗ್ಬೇಡಿ ಸಾಯೋ ಟೈಮಲ್ಲಿ. ಬದುಕಿರ್ಬೇಕಾದ್ರೆ ಚೆನ್ನಾಗ್ ನೋಡ್ಕೊಳ್ರಿ, ಸತ್ತಾಗ ಎಡೆ ಇಡ್ಬೇಡಿ, ಬದುಕಿದ್ದಾಗ ಒಂದು ತೂಟ ನೆಮ್ಮದಿಯಾಗಿ ಕೊಡ್ರಿ. ಅವಾಗ ಮಣ್ಣಿನ ಮಕ್ಕಳಾಗಿದ್ಕೂ ಸಾರ್ಥಕ ಆಗ್ತದೆ. ದಯಮಾಡಿ ನಾನು ನಿಮ್ಮಲ್ಲಿ ಪ್ರೀತಿ ವಿನಮ್ರತೆಯಿಂದ, ಇದೇ ಪಕ್ಕ ರಾಜ್ಯದ ಮಲಬಾರ್, ಇದೇ ಪಕ್ಕ ರಾಜ್ಯದ ಕೇರಳದ ಮಲಬಾರ್ ಸಮುದ್ರದ ದಂಡೆಯಲ್ಲಿ ಸಿಕ್ಕಿದಂತ ಕೊಹಿನೂರ್ ವಜ್ರ ಇವತ್ತು ನಮ್ಮ ಇಂಗ್ಲೆಂಡ್ನ ರಾಣಿ ಎಲಿಜಬೆತ್ ಆಸ್ಥಾನದಲ್ಲಿ ಇದೆ. ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಈ ಭೂಮಿ ಮೇಲಾಗಲ್ಲ. ಅದು ಸಿಕ್ಕಿದ್ದು ಕೂಡ ಇದೇ ಮಣ್ಣಿಂದ. ಹಾಗೆ ಮತ್ತೊಮ್ಮೆ ಇದೇ ಮಣ್ಣಿಗೆ ಅದೇ ಕೊಹಿನೂರ್ ವಜ್ರಕ್ಕಿಂತ ಜಾಸ್ತಿ ಬೆಲೆ ಬಂದೇ ಬರುತ್ತೆ. ಹಾಗಾಗಿ ಒಂದು ಗುಂಟೆ ಜಮೀನನ್ನ ಮಾರ್ಕೊಂಬೇಡಿ, ಒಂದು ಗುಂಟೆ ಜಮೀನನ್ನ ಮಾರ್ಕೊಂಬೇಡಿ, ಆ ಜಮೀನನ್ನ ಉಳಿಸ್ಕೊಳ್ಳಿ. ಇವತ್ತು ಕೂಡ ನಾಳೆಯಿಂದ ನಾನು ಐವತ್ ಸಾವಿರ ರೂಪಾಯಿ ತಿಂಗಳಿಗೆ ಸಂಪಾದನೆ ಮಾಡ್ಬೇಕು. ಇವತ್ತು ಕೃಷಿ ಅಂದ್ರೆ ಮೂಗ್ ಮುರಿತಾ ಇದ್ದಾರೆ, ಕೃಷಿ ಅಂದ್ರೆ ಅಸಹ್ಯ ಪಡ್ತಿದ್ದಾರೆ. ಕೃಷಿಯಿಂದ ಪ್ರತಿ ದಿನ ಎರಡ್ ಸಾವಿರ ಜನ ನನ್ನ ಅನ್ನದಾತರು ಆಚೆ ಹೋಗ್ತಿದ್ದಾರೆ. ಒಂದು ಕಿವಿ ಮಾತು ಹೇಳ್ತೀನಿ, ಇವತ್ತು ಏನು ಕೃಷಿಯನ್ನ ನಂಬಿ ಬದುಕ್ತಿರ್ತಕ್ಕಂಥ ಸಮುದಾಯಕ್ಕೆ ಸರ್ಕಾರಿ ನೌಕರ ತರ ಸಂಬಳ ಇಲ್ಲ, ಸರ್ಕಾರಿ ನೌಕರ ತರ ಎಂಟನೇ ವೇತನ ಆಯೋಗ ಇಲ್ಲ, ಹಾಗೆ ಖಾಸಗಿ ನೌಕರರ ತರ ನಮ್ಗೆ ಇನ್ಸೆಂಟಿವ್ ಪಿಂಚಣಿ ಏನು ಬರುವುದಿಲ್ಲ, ಅದನ್ನ ಕೊಡೋದು ಇಲ್ಲ. ನೀವು ಮರ್ತ್ಬಿಡಿ, ಸರ್ಕಾರ ನಿಮಗ್ ಬೆಲೆ ಕೊಡುತ್ತೆ, ನನ್ಗೆ ಇನ್ನೇನೋ ಬದುಕಿಸ್ಬಿಡುತ್ತೆ ಅನ್ನೋದನ್ನ ನೀವು ಮರ್ತ್ಬಿಡಿ. ಇವತ್ತು ಓಪನ್ ಆಗಿ ಹೇಳ್ತಿದ್ದೀನಿ, ಇದನ್ನ ರೆಕಾರ್ಡ್ ಮಾಡ್ಕೊಂಡು ಎಲ್ಲಿ ಬೇಕಾದ್ರೂ ಹಾಕಿ. ಸರ್ಕಾರ ಗ್ರಾಹಕರ ಹಿತಾಸಕ್ತಿ ಕಾಯುತ್ತೆ ವಿನ ನಿಮ್ಮ ಹಿತಾಸಕ್ತಿ ಕಾಯಲ್ಲ. ನಿಮಗೋಸ್ಕರ ಎಪ್ಪತ್ತೆಂಟು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಕೇವಲ ಬೆಂಬಲ ಬೆಲೆ ಇಪ್ಪತ್ಮೂರು ಬೆಳೆಗಳಿಗೆ ಮಾತ್ರ.
ಇಪ್ಪತ್ಮೂರು ಬೆಳೆಗಳಿಗೆ ಮಾತ್ರ. ಹಂಗಾರ್ ಬೆಳೆಗೆ ನಮಗೆ ಬೆಲೆ ಬರೋದೇ ಇಲ್ವಾ ಅಂತ ಕೇಳಿದ್ರೆ ಫಸ್ಟ್ ಇಲ್ಲಿಂದ ಅರ್ಥ ಮಾಡ್ಕೊಳ್ಳಿ, ರೈತನಿಗೆ ಯಾವತ್ತು ಬೆಲೆ ಬರುತ್ತೆ, ರೈತನಿಗೆ ಯಾವತ್ತು ಬೆಲೆ ಬರುತ್ತೆ, ಕೃಷಿ ಯಾವತ್ತು ಉದ್ದಿಮೆ ಆಗತ್ತೆ, ಯಾವತ್ತು ನೀವು ಬೆಳೆದ ಬೆಳೆಗೆ ಬೆಲೆ ಕಟ್ತೀರಿ ಅವತ್ತು ಮಾತ್ರ ನಿಮ್ಮ ಬೆಳೆಗೆ ಬೆಲೆ ಬರುತ್ತ ವಿನ ಇನ್ನೂ ಐನೂರು ವರ್ಷಗಳ ಕಾಲ ಕೊಟ್ಟರು ನಿಮ್ಮ ಬೆಳೆದ ಬೆಳೆಗಳಿಗೆ ಬೆಲೆ ಕಟ್ಟುವಂತ ತಾಕತ್ತು ಸರ್ಕಾರಕ್ಕೆ ಇಲ್ಲ. ಹಾಗಾಗಿ ಇದೇ ದೊಡ್ಡದಾ? ಆದ್ರೆ ನೀವು ನೋಡೋದೇನ್ ಹೇಳಿ, ಸಮಸ್ಯೆ ಜೊತೆನೆ ಭಗವಂತ ಪರಿಹಾರನೂ ಕೊಟ್ಟಿರ್ತಾನೆ. ನೀವು ನೋಡೋದಿಲ್ಲ ಅದನ್ನ, ನೀವು ಸಮಸ್ಯೆನೇ ದೊಡ್ಡದ್ ಮಾಡ್ಕೊಂಡ್ಬರ್ತೀರ. ಅದರಿಂದ ಆಚೆ ಬನ್ನಿ, ಕಾಲನೇ ಎಲ್ಲ ನಿರ್ಧರಿಸುತ್ತೆ. ಒಂದಂತೂ ಹೇಳೋಗ್ತೀನಿ, ಕೇವಲ ನಾನು ಹಿಂದೆ ಮೂರು ವರ್ಷದ ಹಿಂದೆನೇ ಹೇಳಿದೆ ಆರ್ನೂರು ರೂಪಾಯಿ ಅಕ್ಕಿ ಆಗುತ್ತೆ ಅಂತ. ಬಹುಶಃ ಅದು ಆಗೋಯ್ತು, ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಇಲ್ಲ. ಆರ್ನೂರು ರೂಪಾಯಿ ಒಂದ್ ಕೆ ಜಿ ಅಕ್ಕಿ. ಇವತ್ತು ಇಲ್ಲಿಂದ ಏನ್ ದೋಚ್ಕೊಂಡು ಹೋದ್ರು ಮುಂದುವರಿದ ದೇಶ ಅಂತ ಏನ್ ಕರಿತೀವಿ, ಒಂದ್ ಕಾಲದಲ್ಲಿ ನಮ್ಮ ಹತ್ರ ಯುದ್ಧನಾರು ಮಾಡಿ ನಮ್ ಸಾಂಬಾರ ಪದಾರ್ಥಗಳು ನಿಮ್ಗೆ ಗೊತ್ತಿರ್ಲಿ, ಒಂದ್ ಕೆ ಜಿ ಮೆಣಸ್ಗೆ ಒಂದ್ ಕೆ ಜಿ ಚಿನ್ನ ಕೊಡ್ತಿದ್ರು ರೀ. ಒಂದ್ ಕೆ ಜಿ ಕರಿ ಮೆಣಸ್ಗೆ ಒಂದ್ ಕೆ ಜಿ ಚಿನ್ನ ಕೊಡ್ತಿದ್ರು. ಇದು ಗೊತ್ತಾ ನಿಮ್ಗೆ? ಎಂತ ಪವಿತ್ರವಾದ ನೆಲ ರೀ ಇದು. ಕೃಷಿ ಮಾಡ್ಲಿಕ್ಕೆ ಮುನ್ನೂರ ಅರವತ್ತೈದು ದಿನ ಯೋಗ್ಯವಾದ ಜಾಗ ಇದು. ಯಾರು ಹೇಳ್ಕೊಟ್ಟಿಲ್ಲ ರೀ ನಿಮ್ಗೆ ಬಂದು, ಇಲ್ಲ ಕೃಷಿ ಬದುಕ ಅಂತಾನು ಹೇಳ್ಕೊಡ್ಲಿಲ್ಲ, ಇಲ್ಲ ಕೃಷಿ ಉದ್ಯಮನು ಅಂತ ಹೇಳ್ಕೊಡ್ಲಿಲ್ಲ. ಹಾಗಾಗಿ ನಿಮ್ದು ಏನೇ ಸಮಸ್ಯೆ ಇದ್ರು ನೇರವಾಗಿ ಕಾಲ್ ಮಾಡಿ, ನಾವು ನಿಮ್ಮೊಂದಿಗಿದ್ದೀವಿ. ನಾವು ಕೂಡ ಏನು ಹೊರಗಡೆಯವರೆಲ್ಲ, ಕನ್ನೇಗೌಡನ ಕೊಪ್ಪಳವನೇ ನಾನು. ನಮ್ಮ ಕಚೇರಿ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳ ಮನೆಯ ಪಕ್ಕನೇ ಇದೆ, ರೈತ ಕಲ್ಯಾಣದ ಪ್ರಧಾನ ಕಚೇರಿ. ತಮ್ಗೇನೇ ಇದ್ರು ಬೆಳಗ್ಗೆ ಹತ್ತರಿಂದ ಆರು ಗಂಟೆವರೆಗೂ ನಿಮ್ಮ ಮನೆ ಅಂತ ತಿಳ್ಕೊಂಡು ಆಫೀಸಿಗೆ ಬನ್ನಿ. ನಿಮ್ಗೋಸ್ಕರ ಸ್ಪಂದಿಸ್ಲಿಕ್ಕೆ ನಮ್ದು ಒಂದು ಟೀಮ್ ಇರುತ್ತೆ. ನಿಮ್ದೇನೇ ಸಮಸ್ಯೆ ಇದ್ರು ಅದು ನಮ್ಮ ಸಮಸ್ಯೆ, ನಿಮ್ಮ ಕನಸುಗಳನ್ನ ನಮ್ಮ ಕನಸು ಅಂತ ತಿಳ್ಕೊಂಡು ಆ ಕನಸನ್ನ ನನ್ಸ್ ಮಾಡ್ಬೇಕು ಅಂತೇಳಿ ಹುಟ್ಟಿರ್ತಕ್ಕಂಥದ್ದು ರೈತ ಕಲ್ಯಾಣ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ತಾ ನಮ್ಮ.